ಹನ್ನೊಂದು ಮಂದಿಯ ಸಾವಿಗೆ ಕಾರಣವಾಗಿದ್ದ ಆರ್ಸಿಬಿ ಸಂಭ್ರಮಕ್ಕೆ ರಾಜ್ಯದಲ್ಲಿ ಇಂದಿಗೂ ಧಿಕ್ಕಾರ ಕೇಳಿ ಬರ್ತಾ ಇದೆ. ತರಾತುರಿಯಲ್ಲಿ ಸರ್ಕಾರ ಸಂಭ್ರಮಾಚರಣೆ ಸಿಹಿ ಉಣ್ಣಲು ಯತ್ನಿಸಿದ್ದು ಕೂಡ ಸೂತಕದ ಭಾಗ ಎಂದು ಜನ ಮಾತನಾಡಿಕೊಳ್ತಿದ್ದಾರೆ. ಈ ಮಧ್ಯೆ ಮೇಕೆ ಬಾಯಿಗೆ ಸಿಪ್ಪೆ ಒರೆಸಿದಂತೆ ಸರ್ಕಾರ ಎಲ್ಲಾ ತಪ್ಪನ್ನು ಶನೇಶ್ವರನಿಗೆ ಅರ್ಪಿಸುತ್ತಿದೆಯೇ ಎಂದು ಜನರಿಗೆ ಅನಿಸ್ತಾ ಇದ್ದು, ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
ಪೊಲೀಸರ ವಿರುದ್ಧ ತನಿಖೆಗೆ ಸಂಪುಟ ಗ್ರೀನ್ ಸಿಗ್ನಲ್. ಕ್ರಿಮಿನಲ್ ಕೇಸ್ ದಾಖಲಿಸಲು ಸಂಪುಟ ನಿರ್ಧಾರ. ಹೌದು, ಇಂದು ನಡೆದ ಸಚಿವ ಸಂಪುಟ ಸಭೆಯಲ್ಲಿ ಪೊಲೀಸರ ವಿರುದ್ಧ ಇಲಾಖಾ ತನಿಖೆಗೆ ನಿರ್ಧಾರ ಕೈಗೊಳ್ಳಲಾಗಿದೆ. ಅಲ್ಲದೆ R C B, event management company D N A ಹಾಗೂ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆ ವಿರುದ್ಧ ಕ್ರಿಮಿನಲ್ ಕೇಸ್ ದಾಖಲಿಸಲು ಕೂಡ ಸಚಿವ ಸಂಪುಟ ತೀರ್ಮಾನಿಸಿದೆ. ಈ ಮೂಲಕ ತನ್ನ ವಿರುದ್ಧ ಬರುವ ಬಾಣಗಳನ್ನೆಲ್ಲ ಸರ್ಕಾರ ಕ್ರಿಕೆಟ್ ಸಂಸ್ಥೆ ಹಾಗೂ ಪೊಲೀಸರತ್ತ ತಿರುಗಿಸುವ ಜಾಣ ನಡೆ ಹಾಕ್ತಾ ಇರುವುದು ಸ್ಪಷ್ಟವಾಗ್ತಿದೆ.
The Commission finds it necessary to recommend appropriate legal action as per law against Royal Challengers Sports Private Limited, R C S P L, R C B, D N A Entertainment Networks Private Limited, and the Karnataka State Cricket Association, and in particular Sri Raghuram Bhat, President of K S C A, Sri A. Shankar, Ex-Secretary K S C A, Sri Jairam E S, Ex-Treasurer K S C A, Rajesh Menon, Vice President R C P L, Doctor Venkat Vardhan, M D D N A Entertainment Networks, Sunil Mathur, and these are the people. These are something to do with the ಸಂಸ್ಥೆಗಳು, ಖಾಸಗಿ ಸಂಸ್ಥೆಗಳು.
ಕಪ್ ಗೆದ್ದ ಮಾರನೇ ದಿನವೇ ಸಂಭ್ರಮಾಚರಣೆ ಯಾಕೆ? ಸಂಭ್ರಮಾಚರಣೆಗೆ ವಿಧಾನಸೌಧವನ್ನೇ ಆಯ್ದುಕೊಂಡಿದ್ದೇಕೆ? ಹೌದು, ಇದಕ್ಕೆ ರಾಜ್ಯ ಸರ್ಕಾರ ಉತ್ತರ ನೀಡಲೇಬೇಕು. ಕಪ್ ಗೆದ್ದ ಸಂಭ್ರಮ ಇನ್ನೂ ಹಸಿ ಹಸಿಯಾಗಿದ್ದ ವೇಳೆಯೇ ರಾಜ್ಯ ಸರ್ಕಾರವು ವಿಧಾನಸೌಧದ ಮುಂಭಾಗ ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಸ್ವತಃ ಸಿಎಂ ಹಾಗೂ ಡಿಸಿಎಂ ಆಟಗಾರರಿಗೆ ಸನ್ಮಾನ ಮಾಡಿದ್ರು. ಡಿಸಿಎಂ ಡಿಕೆ ಶಿವಕುಮಾರ್ ಇನ್ನೂ ಒಂದು ಹೆಜ್ಜೆ ಮುಂದೋಗಿ ಆಟಗಾರರನ್ನ ಸ್ವಾಗತಿಸಿ ಅವರೊಂದಿಗೆ ವಿಧಾನಸೌಧದತ್ತ ಹೆಜ್ಜೆ ಹಾಕಿದ್ರು. ಆನಂತರ ನಡೆದಿದ್ದೆಲ್ಲ ಸೂತಕ. ಸೂತಕ ನಡೆದ್ರೂ ಸಂಭ್ರಮದಲ್ಲೇ ನಾಯಕರಿದ್ರು. ಸಾವು ನೋವು ಸಂಭವಿಸಿದ ಅದೆಷ್ಟೋ ಹೊತ್ತುಗಳ ನಂತರ ಅವರಿಗೆ ಎಚ್ಚರವಾಗಿತ್ತು. ಕುಟುಂಬಗಳ ಆಕ್ರಂದನ ಇಂದಿಗೂ ಮುಗಿಲು ಮುಟ್ಟಿದೆ. ಮನೆ ಮಕ್ಕಳನ್ನ, ಸಂಬಂಧಿಕರನ್ನ ಕಳೆದುಕೊಂಡವರ ನೋವು ಇನ್ನೂ ಎದೆಯಲ್ಲಿ ಗಾಢವಾಗಿಯೇ ನೋವು ನೀಡ್ತಿದೆ. ಅಪ್ಪ ಅಮ್ಮನ ಗೋಳಾಟ ಇಂದಿಗೂ ಕರುಳು ಹಿಂಡ್ತಾ ಇದೆ. ಈ ಮಧ್ಯೆ ಆ ಘಟನೆಯಿಂದ ಸಂಪೂರ್ಣವಾಗಿ ನುಣುಚ್ಕೊಳ್ಳೋದು ಎಷ್ಟು ಸರಿ ಹೀಗಂತ ಜನ ಛೀಮಾರಿಯನ್ನ ಹಾಕ್ತಿದ್ದಾರೆ. ಇನ್ನು ಮೃತರ ಪೋಷಕರು ಸಹ ಇಂದು ಠಾಣೆಗೆ ದೂರು ನೀಡಿದ್ದಾರೆ.
ಅವರು ಮಾನಸಿಕವಾಗಿ she is drop very badly.
She was wearing that uh, earrings. Those were very fond.
ನಾವು ಭಾರಿ ಅವ್ರ ಕಷ್ಟದಲ್ಲಿ ನೋಡಿ psychological.
Uh, she was uh, literally she did not remove it for one year.
ಅವ್ರು ಈ ವಾಲೆ ಒಂದು ಸಿಕ್ಕರೆ ಸಾಕು sir, ನನಗೆ ಏನು Chain ಏನು ಏನು ಬೇಡ sir.
Uh, so it was gifted from our uh, family only, inside the family. It was gifted to her. So she was very fond of wearing it to every day, to school, to wherever we go.
ಅದು ನಾವು ಆದಷ್ಟು ಹಾಸ್ಪಿಟ್ಲಿಗೆ ಹೋದ್ವಿ, Ashok Nagar police station, Cubbon Park ಎಲ್ಲ ಕಡೆ ಹೋಗಿದ್ದೀವಿ.
We used to never remove. Even for the matching things also nowadays we see wear uh, to follow the trend.
and it is not ಬರ್ತಾ ಇಲ್ಲ ಬರ್ತಾ ಇಲ್ಲ.
Even for that purpose also we used to never remove.
ಈ ಕೊನೆ ಹಂತವಾಗಿ ನಾವಿಲ್ಲಿ ಕಂಪ್ಲೇಂಟ್ ಮಾಡೋದು ಅದು ಇದೆ, photos ಇದೆ.
Whenever we go to swimming pool or resort or wherever it is, she used to wear, keep it all the time.
ಆ ಬಾಡಿ ಒಳಕ್ಕೆ ಹೋಗುವಾಗ
But those things are bothering me, literally bothering me, because I wanted it.
ಆಟಾಪ್ಸಿಗೆ ಹೋಗ್ತದೆ ಒಳಕ್ಕೆ, ಆ ಟೈಮಲ್ಲಿ ಇತ್ತು ಕಿವಿಯಲ್ಲಿ, but ಹೊರಗೆ ಬಂದಾಗ ಇರಲಿಲ್ಲ.
I, I, I literally wanted those earrings for her.
So it is happen inside ಅನ್ನೋದು.
I don't know.
ಕಾಲ್ತುಳಿತ ಘಟನೆಗೆ ಸಂಬಂಧಪಟ್ಟಂತೆ ನ್ಯಾಯಮೂರ್ತಿ ಡಿ ಮೈಕಲ್ ಕುನ್ಹಾ ಏಕಸದಸ್ಯ ಆಯೋಗ ಸಲ್ಲಿಸಿದ ವರದಿಯ ಬಗ್ಗೆ ಸಂಪುಟ ಸಭೆಯಲ್ಲಿ ಚರ್ಚಿಸಲಾಗಿದ್ದು, ನಂತರ ಆರ್ಸಿಬಿ, ಡಿಎನ್ಎ ಹಾಗೂ ಕೆಎಸ್ಸಿಎ ವಿರುದ್ಧ ಕ್ರಮಕ್ಕೆ ತೀರ್ಮಾನವನ್ನ ಕೈಗೊಳ್ಳಲಾಗಿದೆ. ಪೊಲೀಸ್ ಅಧಿಕಾರಿಗಳ ವಿರುದ್ಧ ಕ್ರಮಕ್ಕೆ ಕೂಡ ಕುನ್ಹಾ ವರದಿಯಲ್ಲಿ ಶಿಫಾರಸು ಮಾಡಲಾಗಿತ್ತು. ಸಚಿವ ಸಂಪುಟ ಕ್ರಿಮಿನಲ್ ಕೇಸ್ಗೆ ತೀರ್ಮಾನ ಕೈಗೊಂಡಿರುವುದರಿಂದ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆ ಅಧ್ಯಕ್ಷ ರಘುರಾಮ್ ಭಟ್, ಮಾಜಿ ಕಾರ್ಯದರ್ಶಿ ಎ ಶಂಕರ್, ಮಾಜಿ ಖಜಾಂಚಿ ಜಯರಾಮ್, ಆರ್ಸಿಬಿ ತಂಡದ Rajesh Menon, D N A network limited M D Venkatvardhan, D N A network limited ಉಪಾಧ್ಯಕ್ಷ ಸುನಿಲ್ ಮಥೂರ್ ಇವರಿಗೆ ಸಂಕಷ್ಟ ಎದುರಾಗಲಿದೆ. ಕ್ಯಾಮರಾ ಪರ್ಸನ್ ಅನಿಲ್ ಹಾಗೂ ಗಿರೀಶ್ ಜೊತೆ ಕಿರಣ್ ಹಾಗೂ ಸಂಜಯ್ ಗೌಡ, Karnataka News Beat, ಬೆಂಗಳೂರು.